ನೂತನ ನಂದಿ ಕಾಲೋನಿಯ ಸ್ನೇಹಿತರ ಬಳಗದಿಂದ ಸಾರ್ವಜನಿಕರ ನೀರಿನ ದಾಹ ತೀರಿಸಲು ಆರುವಟಿಗೆ ಆರಂಭ. ಪಟ್ಟಣದ ಆರ್ಜಿ ಪ್ರಮುಖ ರಸ್ತೆ ಅಕ್ಷತಾ ಹೇರ್ ಸಲೂನ್ ಮುಂಭಾಗದಲ್ಲಿ ಸಾರ್ವಜನಿಕರಿಗಾಗಿ ನೀರಿನ ಆರವಟಿಕೆ ನೂತನವಾಗಿ ಆರಂಭಗೊಂಡ ನಂದಿ ಕೋಲಿನ ಸ್ನೇಹಿತರ ಬಳಗದಿಂದ ಹಾಗೂ ಸಿದ್ದರಾಮಯ್ಯ ಸ್ವಾಮಿ ಹಿರೇಮಠ ಅವರ ನೇತೃತ್ವದಲ್ಲಿ ಮಂಗಳವಾರ ಎರಡು ನೀರಿನ ಆರವಟಿಕೆಗೆ ಪೂಜೆ ಸಲ್ಲಿಸಿ ಸಾರ್ವಜನಿಕರಿಗೆ ನೀರು ಕೊಡುವುದರೊಂದಿಗೆ ಚಾಲನೆ ನೀಡಲಾಯಿತು. ಸಿದ್ದರಾಮಯ್ಯ ಸ್ವಾಮಿ ಹಿರೇಮಠ ಮಾತನಾಡಿ, ಬೇಸಿಗೆ ಕಾಲವಿರುವುದರಿಂದ ಸಾರ್ವಜನಿಕರು ಅಲ್ಲದೆ ಪ್ರಾಣಿ ಪಕ್ಷಿಗಳು ಕೂಡ ನೀರಿನ ದಾಹ ತೀರಿಸಿಕೊಳ್ಳಲು ಎಲ್ಲೆಂದರಲ್ಲಿ ನೀರಿಗೆ ಇಳಿದು ದಾಹ ತೀರಿಸಿಕೊಳ್ಳುತ್ತವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಕಾರಟಗಿಯ ಸ್ನೇಹಿತರ ಬಳಗದಿಂದ ಸಾರ್ವಜನಿಕರಿಗೆ ನೀರಿನ ದಾಹ ತೀರಿಸಲು ಈ ಅಲ್ಪ ಸೇವೆಯನ್ನ ಮಂಜುನಾಥ್ ಪೂರ್ತಿಗೇರಿ, ಅಕ್ಷತಾ ಹೇರ್ ಸಲೂನ್, ವೀರಭದ್ರಪ್ಪ ಹಡ್ಪದ್, ಪನ್ನಾಪುರದ ದೊಡ್ಡ ಬಸವ ಆಗ್ರೋ ಏಜೆನ್ಸಿ, ಮಂಜುನಾಥ್ ಶೀಲ್ವಂತರ್, ಹಂಸ ಮೋಟಾರ್ಸ್, ಭದ್ರಗೌಡ ಮ್ಯಾದರ್, ಮಂಜು ನರಸರೆಡ್ಡಿ ಇವರುಗಳು ಈ ಸೇವೆ ಮಾಡುತ್ತಿರುವುದು ತುಂಬಾ ಒಳ್ಳೆಯ ಕಾರ್ಯ ಆಗಿದೆ ಎಂದರು. ಈ ಸಂದರ್ಭದಲ್ಲಿ ಎಲ್ಲ ಸ್ನೇಹಿತರ ಬಳಗ ಭಾಗವಹಿಸಿದ್ರು.
ಮಂಜುನಾಥ್ ಸಿಲ್ವಂತರು ಮತ್ತು ಹಂಸ ಮೋಟರ್ಸ್ ಅವರು ಮತ್ತು ಇಲ್ಲಿ ಸುತ್ತರ್ದಂಥ ದೊಡ್ಡ ಬಸವೇಶ್ವರ ಆಗ್ರೋ ಏಜೆನ್ಸಿ ಅವರು ಎಲ್ಲರ ಎಲ್ಲ ಸ್ನೇಹ ಬಳಗದವರಿಂದ ಇಂದು ನರ್ಸರೆಡ್ಡಿ ಅವರು, ಕಾಲ್ಚೀಲ ಕಲ್ಲೇಶ್ ಅವರು ಎಲ್ಲರ ಸಹಕಾರದಿಂದ ಬೇಸಿಗೆ ಪ್ರಯುಕ್ತ ಅರವಟ್ಟಿಗೆಯನ್ನು ಪ್ರಾರಂಭ ಮಾಡಿದ್ದೇವೆ.
ನರ್ಸರೆಡ್ಡಿ. ಕಾಲ್ಚೀಲ ಕಲ್ಲೇಶಿ.
ಇದು ಸುತ್ತಮುತ್ತಲಿನ ಹಳ್ಳಿಯಿಂದ ಬಂದಂಥ ಸಾರ್ವಜನಿಕರಿಗೆ ಉಪಯುಕ್ತವಾಗಲೆಂದು ಈ ಅರವಟ್ಟಿಗೆಯನ್ನು ಇಲ್ಲಿ ಪ್ರಾರಂಭಿಸಿದ್ದೇವೆ. ಪ್ರತಿ ವರ್ಷದಂತೂ ಕೂಡ ಈ ವರ್ಷವನ್ನು ಇದನ್ನು ನಮ್ಮ ಸ್ನೇಹ ಬಳಗದವರೆಲ್ಲರೂ ಕಲಿತು ಇವತ್ತು ಪೂಜೆ ಪೂಜೆದೊಂದಿಗೆ ಪ್ರಾರಂಭ ಮಾಡಿದ್ದೇವೆ. ಇದರ ಸದುಪಯೋಗವನ್ನು ಎಲ್ಲ ಸುತ್ತಮುತ್ತಲಿನ ಮತ್ತು ಊರಿನ ನಾಗರಿಕರು ಸದುಪ ಸದುಪಯೋಗ ಪಡಿ ಪಡಿಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ನಂದಿ ಕಾಲೋನಿ ಸರ್ಕಲ್ನಲ್ಲಿ ಬೇಸಿಗೆ ಪ್ರಯುಕ್ತ ಅರವಟಿಗೆಯನ್ನು ಆರಂಭ ಪ್ರಾರಂಭ ಮಾಡಿದ್ದೇವೆ. ಈ ಅರವಟಿಗೆಗೆ ಇಲ್ಲಿನ Manjunath Puttigeri Basaveshwara medical stores, Akshata hair cutting salon, Manjunath ಸಿಲ್ವಂತರು ಮತ್ತು ಹಂಸ ಮೋಟರ್ಸ್ ಅವರು ಮತ್ತು ಇಲ್ಲಿ ಸುತ್ತರ್ದಂಥ ದೊಡ್ಡ ಬಸವೇಶ್ವರ ಆಗ್ರೋ ಏಜೆನ್ಸಿ ಅವರು ಎಲ್ಲರ ಎಲ್ಲ ಸ್ನೇಹ ಬಳಗದವರಿಂದ ಇಂದು ನರ್ಸರೆಡ್ಡಿ ಅವರು, ಕಾಲ್ಚೀಲ ಕಲ್ಲೇಶ್ ಅವರು ಎಲ್ಲರ ಸಹಕಾರದಿಂದ ಬೇಸಿಗೆ ಅರವಟಿಗೆಯನ್ನು ಪ್ರಾರಂಭ ಮಾಡಿದ್ದೇವೆ. ಇದು ಸುತ್ತಮುತ್ತಲಿನ ಹಳ್ಳಿಯಿಂದ ಬಂದಂಥ ಸಾರ್ವಜನಿಕರಿಗೆ ಉಪಯುಕ್ತವಾಗಲೆಂದು ಈ ಅರವಟಿಗೆಯನ್ನು ಇಲ್ಲಿ ಪ್ರಾರಂಭಿಸಿದ್ದೇವೆ. ಪ್ರತಿ ವರ್ಷದಂತೂ ಕೂಡ ಈ ವರ್ಷವನ್ನು ಇದನ್ನು ನಮ್ಮ ಸ್ನೇಹ ಬಳಗದವರೆಲ್ಲರೂ ಕರೆದು ಇವತ್ತು ಪೂಜೆ ಪೂಜೆದೊಂದಿಗೆ ಪ್ರಾರಂಭ ಮಾಡಿದ್ದೇವೆ. ಇದರ ಸದುಪಯೋಗವನ್ನು ಎಲ್ಲ ಸುತ್ತಮುತ್ತಲಿನ ಮತ್ತು ಊರಿನ ನಾಗರಿಕರು ಸದುಪಯೋಗ.